ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಈಶ್ವರ ನಾಮವು ರಸನೆಗೆ ಬರಲು ಶಾಶ್ವತ ಸುಕೃತಗಳಿಗದು ಮಿಗಿಲು. ಅದಕ್ಕಿಂತ ದೊಡ್ಡದು ಯಾವುದಿಲ್ಲ ಪುಣ್ಯ. ನಮ್ಮ ಸರ್ವ ಪಾಪಗಳು, ಸರ್ವ ಕರ್ಮಗಳು ಸುಟ್ಟು ಭಸ್ಮವಾಗಿ ಹೋಗಬೇಕಾದ್ರೆ ಸಕ್ರದುಚ್ಚಾರ ಮಾತ್ರೇನ ಶಿವ ಪಂಚಾಕ್ಷರ ಮಹಾಮನೋಹ ಸರ್ವೇಷಾಮಪಿ ಜಂತುನಾಂ ಸರ್ವ ಪಾಪಕ್ಷಯೋ ಭವೇತ್ ಶ್ರುತಿ ಹೇಳ್ತದೆ. ಈ ಕಾರ್ಯಗಳನ್ನ ಮಾಡೋದು ಎದಕ್ಕಂತಂದ್ರೆ ಸುಮ್ಮನೆ ಮಜಾಕ್ ಮಾಡಿ ಹೋಗಿ ಬಿಡುದಲ್ಲ. ನಿಮ್ಮಲ್ಲಿರ್ತಕ್ಕಂಥ ಪಾಪ ಕರ್ಮಗಳನ್ನು ಹೋಗಬೇಕು. ನಾವು ನಿಮಗೆ ಅನಿಸ್ತೇವಲ್ಲ, ನಮ್ಮಲ್ಲಿರ್ತಕ್ಕಂಥ ಪಾಪ ಕರ್ಮಗಳನ್ನು ಸುಟ್ಟು ದೂರಾಗಿ ಹೋಗಬೇಕು. ಅದಕ್ಕೆ ಎಲ್ಲರೂ ಅನ್ರಿ ಒಮ್ಮೆ, ಶರಣ ಬಸವೇಶ್ವರ ಮಹಾರಾಜ ಕೀ. ಬಹಳ ಸುಂದರವಾಗಿರ್ತಕ್ಕಂಥ ಸಂಸಾರ ಪ್ರಾರಂಭವಾಯಿತು. ಆ ಸಂಸಾರ ನಡೆಯುತ್ತಾ ಸಮಯದೊಳಗೆ ಶರಣ ಬಸವೇಶ ದಾಸೋಹವನ್ನ ಪ್ರಾರಂಭ ಮಾಡ್ತಾನೆ. ಇದು ಬಹಳ ಪ್ರಾಮುಖ್ಯತೆ ಅದ ಶರಣ ಬಸವನ ಚರಿತ್ರೆಯಲ್ಲಿ. ಏನು ಸಂಕಲ್ಪ ಮಾಡ್ತಿದ್ದ ಶರಣ ಬಸವೇಶ ಅದು ಆಗುತ್ತಿತ್ತು. ಹೀಗಾಗಿ ಅವನ ಕೀರ್ತಿ ವಾರ್ತೆಗಳು ಬಹುದೂರ ಹೋಗಿತ್ತು. ತಡ್ಕೊಳಕ್ಕಾಗಲಿಲ್ಲ ಯಾರಿಗೆ? ತಮ್ಮನ ಹೆಂಡತಿಗೆ. ಏನಂತಾಳೆ ಅವಳು ಅಂತಂದ್ರೆ, ತಾನು ಗಂಡನೆ ತಿಳಿಯ ಮುಗ್ಧನು ನೀನು ನಿಮ್ಮತ್ತಿಗೆಯ ರತಿ ಜಾನರವರನ್ನುತ್ತ ನಿನ್ನಂ ದುಡಿಯ ಹಚ್ಚಿದರು, ದುಡಿಯ ಹಚ್ಚಿದರು. ಅಲ್ಲ, ಅವರು ಅಲ್ಲಿ ದಾಸೋಹದೊಳಗೆ ಅಡಿಗೆ ಮನೆ ಒಳಗೆ ಎಲ್ಲರಿಗೆ ಪ್ರಸಾದ ಮಾಡಿಸಿ ತಾವು ಪ್ರಸಾದ ಮಾಡಿ ಆರಾಮದಾರು, ಎಲ್ಲರೂ ಅವರು ಕೊಂಡಾಡಿ ಹೊಂಟಾರು. ನಿನ್ನ ದುಡಿಯಾಕ ಹಚ್ಚಾರು, ನನ್ನ ಇಲ್ಲಿ ಅಡಿಗೆ ಮನ್ಯಾಗ ಮಾಡಾಕ ಹಚ್ಚಾರು. ಆಗುದಿಲ್ಲ, ಸಾಧ್ಯ ಇಲ್ಲ ನನ್ನ ಕೈಯಿಂದ ಅಂದಳು. ದುಡಿದು ಮುಪ್ಪಾಗುವನು ನೀನವರಡುಗೆ ಮನೆಯೊಳಗಿದ್ದು ಸುಖಿಸುತ್ತ ಕೊಡುತ್ತಿಹುದು ನೀನ್ ದುಡಿದು ತಂದುದನ್ನೆಲ್ಲ ಹಾಳು ಮಾಡಿ. ಏನಂತಾಳೆ ಅಂದ್ರೆ, ದುಡಿ ದುಡಿದು ಮುಪ್ಪಾಗುವುದು ನೀನು, ಅಡುಗೆ ಮನೆಯೊಳಗಿದ್ದು ದುಃಖಿಸುವುದು ನಾನು, ಕೊಡುತ್ತಿರುತ್ತಿರು ನೀ ದುಡಿದು ತಂದದ್ದನ್ನೆಲ್ಲ ಹಾಳು ಮಾಡ್ಲಿಕ್ಕತ್ತಿದ್ದಾರೆ. ಪಡೆದ ಕೊಂಬವರು ಕೀರ್ತಿಯನು ನನಗಡುಗೆ ಮನೆ ಮುಳ್ಳಾಗಿ ಹೋಗಿದೆ, ತೊಡಕಿದಂಬಿಡಸಿದಕ್ಕೆ ಬೇರಾಗುವುದು ಹಂಚಿಕೆಯು, ಬೇರಾಗುವುದಂಚಿಕೆಯು. ತನ್ನ ಗಂಡನಿಗೆ ಮಧ್ಯರಾತ್ರಿಯಲ್ಲಿ ಏನು ಹೇಳ್ತಾಳೆ ಅಂದ್ರೆ, ಸಾಕು ನನಗೆ, ನನ್ನಿಂದ ಸಾಧ್ಯವಿಲ್ಲ, ನಾಳೆ ಬೆಳಗಾದ ತಕ್ಷಣ ಇಬ್ಬರು ಬೇರೆ ಆಗಬೇಕು. ತಗೋ, ಇಬ್ಬರು ಬೇರೆ ಆಗಬೇಕು, ನಮ್ಮ ಪಾಲು ನಮಗೆ ಬರಬೇಕು ಅಂದಾಗ ತಮ್ಮ ಅಣ್ಣನ ಮೇಲೆ ಬಹಳ ಪ್ರೀತಿ ಇದ್ದ. ಲಕ್ಷ್ಮಣನಾಗಿ ರಾಮನ ಮೇಲೆ ಲಕ್ಷ್ಮಣ ಎಷ್ಟು ಪ್ರೀತಿ ಇದ್ದಲ್ಲ ಹಾಗೇ ಇದ್ದ. ಅಣ್ಣ ನನ್ನ ದೇವರಂತ ತಿಳ್ಕೊಂಡಿದ್ದ. ಆದರೆ ಹೆಂಡತಿಯ ಆ ಮಾತಿಗೆ ಮರುಳಾಗಿ ತಮ್ಮ ಅಂತಾನೆ, ಆಯಿತು ಬೆಳಗಾದ ತಕ್ಷಣವೇ ನಮ್ಮ ಅಣ್ಣನ ಕೇಳ್ತೇನೆ ಪಾಲನ್ನಂದು. ಬೆಳಗಾಯಿತು. ಬೆಳಗಾದ ತಕ್ಷಣವೇ ಏನನ್ನ ಕೇಳಿದ ತಮ್ಮ ಬಂದು ಅಂದ್ರೆ, ಅಣ್ಣ ನನ್ನ ಪಾಲಿನ ಆಸ್ತಿ ನನಗ ಕೊಡಬೇಕು ಅಂದ ತಕ್ಷಣವೇ ಶರಣ ಬಸವೇಶ ಅಂತಾನೆ ತನ್ನ ತಮ್ಮನಿಗೆ, ಯಾಕೋ ಯಾಕೋ ಈ ಬುದ್ಧಿ ನಿನಗೆ ಯಾಕೆ ಬಂತು? ನನ್ನನ್ನೋದು ಏನದನೋ ತಮ್ಮ, ಇದೆಲ್ಲವೂ ನಿಂದದ, ನಂದನ್ನೋದು ಏನಿಲ್ಲಪ್ಪ, ಇದು ನಿಂದದ ಅಂದಾಗ, ಇಲ್ಲ ನಂದು ನನಗೆ ಬೇಕು, ನನ್ನ ಭಾಗ ನನಗೆ ಕೊಡಬೇಕು ಅಂದಾಗ ನಾನು ಹಿರಿಯರನ್ನು ಕೂಡಿಸ್ತೇನೆ ಅಂದ ತಮ್ಮ. ಆವಾಗ ಶರಣ ಬಸವೇಶ ಅಂತಾನೆ, ತಮ್ಮ ನಮ್ಮ ಮನೆಗೆ ಯಾವ ಹಿರಿಯರು ಬರಬೇಕಾಗಿಲ್ಲ, ಯಾವ ಹಿರಿಯರು ಬಂದು ನಮ್ಮ ಮನೆಯ ಭಾಗವನ್ನು ಮಾಡಬೇಕಾಗಿಲ್ಲ, ಚಿಂತಿಸಬೇಡ, ನಿನಗೆ ಏನು ಬೇಕಲ್ಲ, ನಿನಗೆ ಏನು ಬೇಕು ಎಲ್ಲವನ್ನ ತಗೋ, ಆದರೆ ನನಗೇನನ್ನ ಕೊಡು ಅಂದ್ರೆ ಕೇವಲ ಒಂದು ಅರ್ಧ ಎಕರೆ ಹೊಲವನ್ನು ಕೊಡು, ನನಗಲ್ಲ ನನ್ನ ದಾಸೋಹಕ್ಕಾಗಿ. ಅರ್ಧ ಎಕರೆ ಹೊಲವನ್ನು ಕೊಡಪ್ಪ, ಅದರಲ್ಲೇ ನಾನು ಬೆಳೆಯನ್ನು ತೆಗೆದು ದಾಸೋಹವನ್ನು ನಡೆಸ್ತೀನಪ್ಪ, ಜೊತೆಗೆ ಅದರ ಜೊತೆಗೆ ತಂದೆ ತಾಯಿಗಳನ್ನ ನನ್ನ ಹತ್ತಿರ ಬಿಡು. ಇದು ಮಕ್ಕಳಂದ್ರೆ. ಮಕ್ಕಳಂದ್ರೆ ಮಕ್ಕಳಂತ ಯಾರಿಗೆ ಅನಬೇಕು ಅಂತಂದ್ರೆ ಶರಣ ಬಸಪ್ಪನಂತ ಮಕ್ಕಳು. ಅದಕ್ಕೆ ಹೇಳ್ತಿರ್ತೇನೆ, ಮಕ್ಕಳಿಗೆ ಜನ್ಮ ಕೊಟ್ಟರೆ ಮಕ್ಕಳಂದ್ರೆ ಹೆಂಗಿರ್ಬೇಕು? ಸುಭಾಷ್ ಚಂದ್ರ ಬೋಸ್ನಂತ ಮಕ್ಕಳಿರ್ಬೇಕು, ಅಂಬೇಡ್ಕರ್ನಂತ ಮಕ್ಕಳಿರ್ಬೇಕು, ರಾಯಣ್ಣನಂತ ಮಕ್ಕಳು ಹುಟ್ಟಬೇಕು. ಇವತ್ತಿಗೂ ಹೆಸರೊಳದ ಸಂಗೊಳ್ಳಿ ರಾಯಣ್ಣನ ಹೆಸರು. ಶೂರ ಅನಿಸ್ಕೊಳ್ಬೇಕಾದ್ರೆ ಸುಮ್ಮನೆ ಏನ್ರಿ? ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಸಿಕ್ಕ ಕ್ಷಣಾರ್ಧದೊಳಗ ಗಲ್ಲಿ ಪಾಸಿ ಕುತ್ತಿಗೆಗೆ ಹಗ್ಗ ಬಿದ್ದಿತ್ತು. ಲಕ್ಷ ಕೊಡ್ರಿ ಸ್ವಲ್ಪ. ಕುತ್ತಿಗೆಗೆ ಹಗ್ಗ ಬಿದ್ದ ಸಮಯದೊಳಗೆ ತಾಯಿ ಕೆಂಚವ್ವ ಅಳುತ್ತ ಓಡೋಡಿ ಬಂದ್ಲು. ಮಗನೇ ರಾಯ, ರಾಯ ನಮ್ಮನ್ನು ಬಿಟ್ಟು ಹೊಂಟೇನೋ ಅಂತೇಳಿ ಕೆಂಚವ್ವ ತಾಯಿ ಓಡೋಡಿ ಅಳುತ್ತಾ ಬೀಳುತ್ತ ಏಳುತ್ತ ಕಣ್ಣೊಳಗೆ ನೀರು ಸುರಿಸುತ್ತ ಬರ್ತಿದ್ದಳು. ಬಂದು ರಾಯಣ್ಣನ ಮುಂದೆ ನಿಂತಲು. ಕುತ್ತಿಗೆಗೆ ಹಗ್ಗ ಬಿದ್ದಿತ್ತು ರಾಯಣ್ಣನಿಗೆ. ಅಳುವುದನ್ನು ನೋಡಿ, ಮಗನೇ ರಾಯ ನಮ್ ಬಿಟ್ಟು ಹೊಂಟೇನೋ ಅಂತಿದ್ದಳು. ಅವಾಗ ಮಗ ರಾಯ ಏನು ಹೇಳಬೇಕು? ಮಕ್ಕಳಂದ್ರೆ ಹೆಂಗಿರಬೇಕು? ರಾಯಣ್ಣ ಅಂತಾನೆ, ಇನ್ನು ಕ್ಷಣಾರ್ಧದೊಳಗೆ ಪಾಸಿ ಆಗ್ತದೆ, ಇನ್ನು ಕ್ಷಣಾರ್ಧದೊಳಗೆ ಪಾಸಿ ಆಗ್ತದೆ, ಗಲ್ಲಿ ಪಾಸಿ. ಆದ್ರೆ ಎಂತ ಮಾತನ್ನಾಡಿದ ಅಂದ್ರೆ, ತಾಯಿ ಕೆಂಚವ್ವ, ನನ್ನ ಹಡದವ್ವ, ನಿನ್ನ ಮಗ ರಾಯಣ್ಣ ಸಾಯ್ತಾನಂತ ಕಣ್ಣೀರ್ ಹಾಕಾಕತ್ತೀಯನವ್ವ, ಕಣ್ಣೀರ್ ಹಾಕಬೇಡ ನನ್ನ ತಾಯಿ ಕೆಂಚವ್ವ. ನಿನ್ನ ಮಗ ಒಬ್ಬ ರಾಯಣ್ಣ ಸತ್ರೇನಾಯಿತು, ಮುಂದಿನ ದಿನಮಾನಗಳಲ್ಲಿ ಮನೆ ಮನೆಗೆ ಒಬ್ಬೊಬ್ಬ ರಾಯಣ್ಣ ಹುಟ್ಟಿ ಬರ್ತಾರೆ, ಕಣ್ಣೀರ್ ಹಾಕಬೇಡ ತಾಯಿ ಅಂದ. ಸಾಯುವ ಆ ಸಮಯದಲ್ಲಿ ರಾಯಣ್ಣ. ಅವ್ರಿಗೆ ಮಕ್ಕಳನ್ನು ಬೇಕು, ಅವ್ರಿಗೊಂದು ಚಪ್ಪಾಳೆ ಹೊಡಿರಿ. ಹಾ, ಯಾಕೆ ನೀವು ಚಪ್ಪಾಳೆ ಹೊಡ್ಯಾತ್ಲಿ ನನಗಂತ ನೀವು ತಿಳ್ಕೊಂಡಿರ್ತೀರಿ, ನನಗೆ ಬೇಡ, ರಾಯಣ್ಣನಂತವ್ರಿಗೆ ಹೊಡ್ರಿ. ಹಾ, ಇರ್ಲಿ ತಮ್ಮ, ತಗೋ ಅರ್ಧ ಎಕರೆ ಕರ್ಕಿ ಹೊಲವನ್ನು ಕೊಡು ನನಗ, ನನ್ನ ತಂದೆ ತಾಯಿಗಳನ್ನ ನನ್ನ ಕಡೆ ಬಿಡು. ಓ, ಮೊದಲು ತಗೋ ಅಂದ್ರ ಅವ್ರು. ತಂದೆ ತಾಯಿನ ಜೋಪಾನ ಮಾಡೋರು ಎಲ್ಲದಾರ್ರಿ ಈಗ ಜೀವ ಈ ಕಲಿಯುಗದೊಳಗೆ? ಯಾಕೆ ವೃದ್ಧಾಶ್ರಮ ಅನಾಥಾಶ್ರಮಗಳು ಯಾಕೆ ಆಗಾಕತ್ತಾವ ಅಂದ್ರೆ, ಅಂತ ಮಕ್ಕಳು ಹುಟ್ಟಿದ್ದಕ್ಕಾಗಿ, ಹಣದ ತಪ್ಪಿಗಾಗಿ ವೃದ್ಧಾಶ್ರಮಕ್ಕೆ ಅನಾಥಾಶ್ರಮಕ್ಕೆ ತಂದೆ ತಾಯಿಗಳು ಇಟ್ಟು ಬರಾಕತ್ತಾರೆ. ಆದರೆ ಪುರಾಣಗಳು ಎದಕ್ಕಂತಂದ್ರೆ, ಈ ಪುರಾಣಗಳನ್ನು ಯಾಕೆ ಕೇಳಬೇಕಂದ್ರೆ ಹಿಂದಿನವರ ಚರಿತ್ರೆಗಳನ್ನು ಕೇಳಬೇಕು. ಶರಣ ಬಸವೇಶ ನನ್ನ ತಂದೆ ತಾಯಿಗಳು ನನಗೆ ಬೇಕು ಅಂತ ಬೇಡ್ಕೋತಾನೆ ಅಂದ್ರೆ ಪಾಲಾಗುವ ಸಮಯದಲ್ಲಿ ಆಯಿತು, ತಂದೆ ತಾಯಿಯನ್ನು ಕೊಟ್ಟ, ಅರ್ಧ ಎಕರೆ ಹೊಲ ಕೊಟ್ಟ, ಎಲ್ಲವನ್ನ ತಗೊಂಡು ಬಿಟ್ರು ಇಬ್ರು. ಆದರೆ ದಾಸೋಹಕ್ಕಾಗಿ ಹೇಗೆ ದುಡಿತಾನೆ, ರೈತಾಪಿ ಜೀವನವನ್ನ ನೋಡಬೇಕು. ಶರಣ ಬಸವನ ಜೀವನದಲ್ಲಿ ರೈತಾಪಿ ಜೀವನ, ರೈತರು ಯಾವ ರೀತಿಯಾಗಿರಬೇಕು, ರೈತರ ಜೀವನ ಅಂದ್ರೇನು, ರೈತ ಅಂದ್ರೆ ಯಾರು? ಈ ಜಗತ್ತಿನಲ್ಲಿ ಈ ದೇಶದ ಎರಡು ಕಣ್ಣುಗಳು ನೆನಪಿಟ್ಕೋಬೇಕು ನಾವು. ಈ ಜಗತ್ತಿನಲ್ಲಿ ಈ ದೇಶದ ಎರಡು ಕಣ್ಣುಗಳು ಯಾರು ಅಂತಂದ್ರೆ, ಇವತ್ತಿಷ್ಟೆಲ್ಲ ನಾವು ಆರಾಮ್ ಕುಂತೇವಂದ್ರೆ, ಇಷ್ಟೆಲ್ಲ ಆನಂದದಿಂದ ದೇವಂತಂದ್ರೆ, ಮೈ ಮರ್ತು ಕುಂತೇವಿ ಚನ್ನಬಸವೇಶ್ವರರಿ ಪುಣ್ಯಸ್ಥಾನದೊಳಗಂತಂದ್ರೆ, ನಮಗಾಗಿ ತಮ್ಮ ಪ್ರಾಣವನ್ನ ಪಣವಾಗಿಟ್ಟು ಗಡಿಯೊಳಗೆ ಪ್ರಾಣವನ್ನ ಪಣವಾಗಿಟ್ಟಿರ್ತಕ್ಕಂಥ ವೀರ ಯೋಧರು ನಮ್ಮ ದೇಶದ ಒಂದು ಕಣ್ಣು. ಹೊಡ್ರಿ ಅವ್ರಿಗೊಂದು ಚಪ್ಪಾಳೆ. ಹಾ, ನಿಮಗೆ ಕಲಿಸ್ಕೊಂತ ಹೋಗ್ಬೇಕು ನಾವು, ಯಾಕಂದ್ರೆ ಕಲಿಸೋದೈತಿ ನಿಮಗೆ ಇನ್ನು. ಇನ್ನೊಂದು ಯಾವುದು ಅಂತಂದ್ರೆ, ಇವತ್ತು ರಾಷ್ಟ್ರಪತಿನೂ ಒಂದು ತುತ್ತು ಪ್ರಸಾದ ಮಾಡ್ತಾನಂದ್ರೆ, ಒಂದು ತುತ್ತು ಅನ್ನ ಸ್ವೀಕಾರ ಮಾಡ್ತಾನಂದ್ರೆ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬೆವರನ್ನ ಸುರಿಸಿ ಬೆನ್ನೆಲುಬನ್ನು ಸಹಿಸಿಕೊಂಡಿರ್ತಕ್ಕಂಥ ಒಬ್ಬ ರೈತ ನಮ್ಮ ದೇಶದ ಒಂದು ಕಣ್ಣು. ನೆನಪಿಟ್ಕೋರಿ. ಒಕ್ಕಲಿಗ ಒಕ್ಕಿದರೆ ಉಕ್ಕುವುದು ಜಗವೆಲ್ಲ, ಒಕ್ಕಲಿಗ ಒಕ್ಕದಿರೆ ಬಿಕ್ಕುವುದು ಈ ಜಗವು. ನೆನಪಿಟ್ಕೋರಿ ಪುಣ್ಯಾತ್ಮರೇ. ನಾಳೆ ನಮಗ ಮಳೆ ಬರಬೇಕಂದ್ರೆ, ಬೆಳೆ ಚೆನ್ನಾಗಿ ಬರಬೇಕಂತಂದ್ರೆ ಶರಣನ ಆಶೀರ್ವಾದ ಬೇಕು. ಅವನ ರೈತಾಪಿ ಜೀವನವನ್ನು ನೋಡಬೇಕು. ಕರಕಿ ಹೊಲದೊಳಗೆ ಬಿತ್ತಿ ಬಿಟ್ರೆ ಎಂಥ ಬೆಳೆ ಬರ್ತದ ಫಸಲು ಅಂತಂದ್ರೆ ಇಂತಿಂಥ ಜೋಳದ ತೆನೆ ಆಗಿರ್ತವೆ. ಆದ್ರೆ ಎಂಥ ಉದಾರತೆ, ಶರಣಪ್ಪನ ಉದಾರತೆ ಅಂದ್ರೆ ಒಂದು ದಿವಸ ಹೊಲಕ್ಕೆ ಹೋಗಿಲ್ಲ.
ಅಲ್ಲಿ ಹೊಲದ ಪಕ್ಕದಲ್ಲಿ ದಾಟಿ ಬರೋರು ಬಂದು ಹೇಳ್ತಿದ್ರಂತೆ, ಏನು ಇಡೀ ಹೊಲ ತುಂಬ ಗುಬ್ಬಿ ಹಿಂಡ, ಕುದುರೆ, ಆಕಳು, ದನ ಕರಗಳು ಬಂದು ಮೇದು ಗುಬ್ಬಿ ತಿಂದು ಎಲ್ಲ ಹೊಕ್ಕಿದ್ದು ಅಂತ ಬಂದು ಶರಣಪ್ಪಗಂತಿದ್ರಂತೆ. ಏಪಾ ಶರಣ, ಹೋಟ್ ಹೊಲ ನಿನ್ನ ಖಗ ಮೃಗಗಳ ಸ್ಥಾನವಾಗಿದನೋ, ಪ್ರಾಣಿ ಪಕ್ಷಿಗಳ ಸ್ಥಾನವಾಗಿದೆ ನಿನ್ನ ಹೊಲ, ಎಲ್ಲ ತಿಂದು ಹೊಂಟಾವು, ಗುಬ್ಬಿ ಕಾಯಿ ಕಾಳುಗಳನ್ನು ತಿಂತಾವೆ, ದನಕರಗಳ ಮೈಯಾಕತ್ತ ಹೋಗು ಅಂದಾಗ, ಹೌದಾ ಅಂದ ಶರಣಪ್ಪ. ನನ್ನ ಹೊಲದೊಳಗೆ ಗುಬ್ಬಿಗಳು ತಿಂದು ಹೊಂಟಾವಂತಂದ್ರೆ, ಪಶು ಪಕ್ಷಾದಿಗಳು ತಿಂದು ತಿಂದು ಹಂಗ ಹೊಂಟಾವಂದ್ರೆ ಅವು ಹಂಗ ಹೋಗಬಾರ್ದಂತ ತಿಳ್ಕೊಂಡು ಸ್ವತಃ ಶರಣಪ್ಪ ಹೋಗಿ ಸುತ್ತೂ ಕಡೆ ನಾಲ್ಕು ಮೂಲೆಗೆ ರಂಜನಿಗೆಯನ್ನು ಹಾಕಿ ನೀರು ತುಂಬಿದ. ಒಂದೊಂದು ಜ್ವಾಳದ ದಂಟಿಗೆ ಒಂದೊಂದು ಸೊಟ್ಟೆಯನ್ನು, ಕೊಬ್ಬರಿ ಸೊಟ್ಟೆಯನ್ನು ಕಟ್ಟಿ ನೀರನ್ನು ಹಾಕಿದ. ಯಾಕೆ? ನನ್ನ ಹೊಲದೊಳಗೆ ಕಾಳು ತಿಂದ ಹಾಗೆ ಹೋಗಬಾರದು, ಪ್ರಾಣಿ ಪಕ್ಷಿಗಳು ತಿಂದ ನೀರು ಕುಡ್ದು ಆರಾಮ್ ಹೋಗ್ಲಿ ಅಂತಿದ್ದಂತೆ ಶರಣಪ್ಪ. ಇದು ಶರಣ ಬಸವೇಶ ಉದಾರತೆ. ಅಂದಾಗ ಚಂದ್ರಾರ್ಕವಾಗಿ ಹೆಸರು ಉಳಿದದ. ಆದ್ರೆ ಎಲ್ಲಾ ತಿಂದು ಹೋಗಿದ್ದು, ಬರೀ ಕಂಕಿ ಉಳಿದಿತ್ತು ಹೊಲದಾಗ. ತೆನ್ಯಾಗ ಒಂದು ಕಾಳು ಉಳಿದ್ರಿಕ್ಕಿಲ್ಲವ. ನಾವದು ಬಿಟ್ಟೆವ ಹಂಗ ಗುಬ್ಬಿಗೆ ಕಾಗಿಗೆ? ಕೌನಿ ತಗೊಂಡು ಬೆನ್ನ ಹತ್ತಿ ಹೊಡ್ಯಾಕ. ಹೊಡವಡದ ಹಂಗ ತಾಡ್ ತಗೊಂಡು ಡನ್ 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 ಸುತ್ತ ಕಡೆ ಹೊಲ ಸುತ್ತ ಬಾರಿಸೋದು ಬಾರಿಸೋದು. ಯಾಕ ತಿನ್ನಬಾರ್ದವು? ನಾವು ತಿನ್ನಬೇಕೆಲ್ಲ. ಸ್ವಾರ್ಥಮಯ ಜೀವನ ನಮ್ಮದು. ನಾವೆಲ್ಲ ಸ್ವಾರ್ಥಿಗಳು. ನಾವು ಒಟ್ಟ ಆರಾಮಿರ್ಬೇಕು, ಇನ್ನೊಬ್ರು. ವರಗುಣವಾವುದು ಉದಾರ. ಗುಣಗಳಲ್ಲಿ ಶ್ರೇಷ್ಠವಾದ ಗುಣ ನಾನು ನಿಜಗುಣ ಹೇಳ್ತಾರೆ. ಉದಾರ ಗುಣ ಅದು ಬರೋದು ಭಾಳ ಕಷ್ಟದ. ಉದಾರದ ಬಗ್ಗೆ ಹೇಳೋದಂದ್ರೆ ನಿಮಗೆ ಯವ್ವ ಅದು ಏನಂತ ಹೇಳೋದು ಬಿಡೋದು, ಭಾಳ ಐತಿ ಹೇಳೋದಂದ್ರೆ, ಹೇಳೋದು ಬೇಡ ಸುದ್ದಿ. ಆಯಿತು, ತೆನೆಗಳನ್ನು ಕೊಯ್ಸಿದ, ರಾಶಿ ಮಾಡಬೇಕಾಗ್ಯದ. ಈ ತೆನೆಗಳನ್ನು ಕೊಯ್ಯುವ ಸಮಯದೊಳಗೆ ನನ್ನ ಹೊಲಕ್ಕೆ ಯಾರು ತೆನೆ ಕೊಯ್ಯಾಕ ಬರ್ತೀರಿ ಅಂತೇಳಿ ಇಡೀ ಊರು ತುಂಬ ಕೇಳಿದ್ರೆ, ತೆನೆಯಾಗ ಏನು ಒಂದು ಕಾಳಿಲ್ಲ, ಬರೇ ಕಂಕಿ ತುಂಬ್ಯದ, ಬರೇ ಕಂಕಿ ತುಂಬ್ಯದ. ಅದನ್ನ ಯಾರು ಕೊಯ್ಯಾಕ ಬರ್ಬೇಕು? ನಮಗೇನು ಸಿಗತ್ತೆ, ನಾವಲ್ಲೇ ನೀವಲ್ಲೇ ಅಂತಿದ್ರು. ಊರಂದ ಮ್ಯಾಲ ಒಬ್ಬ ಮಹಾತ್ಮನ ಮೇಲೆ, ಒಬ್ಬ ಶರಣನ ಮೇಲೆ ಒಬ್ಬಳು ತಾಯಿ ಇದ್ದೇ ಇರ್ತಾಳೆ. ಮಹಾತ್ಮರಿಗಾಗಿ ಒಬ್ಬಳು ತಾಯಿ, ಶರಣ ಬಸವನಿಗಾಗಿ ಒಬ್ಬಳು ತಾಯಿ ಇದ್ಲು ಊರೊಳಗೆ. ಆಕೆ ಅಂದ್ಲತೆ, ಯಪ್ಪಾ ಶರಣ, ನಾ ಬರ್ತೇನಿ, ಯಾರು ಬರುದಿಲ್ಲ ಇವರು, ನಾನು ಬರ್ತೇನಿ, ಆದ್ರೆ ನನಗ ನೀ ಪಡಿ ಜೋಳ ಕೊಡಬೇಕು. ಯಾರು ಬೇಡ ಅಂತಾರ, ಬಾರವಾ ಅಂತ ಶರಣಪ್ಪ. ಹೋಗಿ ತೆನಿ ಕೋಸಿ, ಆ ತೆನಿ ಏನು ಕೋದಿದ್ರಲ್ಲ, ಕಂಕೆ ಇತ್ತು, ಕಾಳ ಇಲ್ಲ. ಒಂದು ಬುಟ್ಟಿ ಕಂಕಿ ಆ ಅಮ್ಮಗೆ ಕೊಟ್ರಂತ ಶರಣರು. ಅಮ್ಮ ತಗೋ, ಇದನ್ನ ನೀನ ಮನಿಯೊಳಗೆ ಹೋಗಿ ಬಡಕು, ಬಡಮನಿಗಿಲ್ಲಿ ಬಡದು ನೀನ ಕಾಳು ಉದುರ್ಸು ಅಂದ್ಲಂತೆ ಈ ಶರಣಪ್ಪನವರು. ತಗೊಂಡು ಹೋಯಿತು ಅಮ್ಮ, ಇಲ್ಲಿ ರಾಶಿ ಮಾಡಿದ್ರು, ರಾಶಿ ಕಂಡು ಕಂಡುಕವಾಗಿ ರಾಶಿ ಬಿತ್ತು. ಹೋಗಿ ಆ ಮುದುಕಿ ಒಂದು ಕಾಳು ಇಲ್ಲದ ಕಂಕಿ ಒಳಗೆ ಬಡಮನಿಗಿಲ್ಲಿ ಜ್ವಾಳ ಒಂದು ಬುಟ್ಟಿ ಕಂಕಿ ಬಡದ್ರ ಒಂದು ಪಡಿ ಕೇಳಿದ್ಲಕ್ಕಿ ಜ್ವಾಳ, 2 ಸೇರ್ ಕೇಳಿದ್ಲು. ಆ ಕಂಕಿ ಬಡದು ತೆಗೆದು ಜ್ವಾಳ ಅಳತಿ ಮಾಡಿ ನೋಡಿದ್ರೆ 4 ಸೊಲಿಗೆ ಜ್ವಾಳ ಬಂದಿತ್ತು ಅಂತ ಶರಣಪ್ಪ ಕೊಟ್ಟ ಕಂಕಿ ಒಳಗೆ. ಎಂಥ ಶಕ್ತಿ ಇರಬಾರ್ದು ಶರಣಪ್ಪನಲ್ಲಿ. ಏನು ಸಂಕಲ್ಪ ಮಾಡ್ತಿದ್ದ, ಏನಂತಿದ್ದ ಅದಾಗ್ತಿತ್ತು. ಶರಣ ಬಸವೇಶ ಏನಂತಿದ್ದ ಅದೆಲ್ಲ ಆಗ್ತಿತ್ತು.